ಇದೇನೇ ಇದು ಹಿಂಗೈತಿ?
ಏನಮ್ಮ?
ಇದೇನು?
ಏನು?
ಈ
ಈ ಗೋಧಿ ನಗರ ಬೇರೆ ಕಣಪ್ಪ.
Good morning, welcome back to my channel, Ananya Gowda YouTube channel. So guys, ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮೂರಿಂದ. ತುಂಬ ದಿನ ಆಗಿತ್ತು, ಅಲ್ಲೇ ಒಂದು ವೀಕ್ ಮೇಲೆ ಆಗಿತ್ತು ವ್ಲಾಗ್ ಮಾಡಿ. ಸೊ ಇವತ್ತು ಮಾಡ್ತಾಯಿದ್ವಿ. ಇವತ್ತು ಮಾರ್ಲಮ್ಮಿ ಹಬ್ಬ. ಇವತ್ತು ಹಿರಿಯರಿಗೆ ಎಡೆ ಇಕ್ತಾರಲ್ಲ, ಸೊ ಹಂಗಾಗಿ ಊರಿಗೆ ಬಂದಿದ್ವಿ. ಇವತ್ತಿನ ಡೇ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹೆಂಗೆ ಹೆಂಗೆಲ್ಲ ಮಾಡ್ತಾರೆ, ಏನೆಲ್ಲ ಆಗುತ್ತೆ ಇವತ್ತು ಅಂತ. ಹಾಗೆ ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಅಮ್ಮಂಗೆ. ಅದೇನು ಅಂತ ಹೇಳ್ಬಿಟ್ಟು ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮಗೇನೆ ಏನು ಪ್ರ್ಯಾಂಕು ಅಂತ. ನೋಡೋಣ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಲಾಸ್ಟ್ ಟೈಮ್ ಎಲ್ಲ ಓಲೆ ಎಲ್ಲ ಬಿಚ್ಚಿ ಟ್ರೈ ಮಾಡಿದೆ ಪ್ರ್ಯಾಂಕ್ ಮಾಡೋಣ ಅಂತ, ಓಲೆ ಎಲ್ಲ ಕಳೆದೋಗೈತೆ ಅಂತ. ಸೊ ಈ ಸಲ ನೋಡುವ ಹೆಂಗೆ ಏನಾಗುತ್ತೆ ಅಂತ ನೋಡೋಣ, ಎಷ್ಟು ಮಟ್ಟಿಗೆ ಪ್ರ್ಯಾಂಕ್ ಸಕ್ಸಸ್ ಆಗುತ್ತೆ ಅಂತ ನೋಡ್ತೀನಿ. ಬನ್ನಿ, ನೀವು ನೋಡಿ ನನ್ನ ಜೊತೆ. ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಮಾಡ್ತಾರೆ ಅನ್ನೋದನ್ನ ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ. ತುಂಬ ಕೆಲಸ ಇದೆ ಗೈಸ್, ಸೊ ಹಾಗಾಗಿ ಆದಷ್ಟು ಕ್ಯಾಪ್ಚರ್ ಮಾಡಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ ಅಂತ. ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡೋಕ್ಕೆ ಅಂತ ಇಟ್ಟಿರೋದು ಇದು. ಗೈಸ್, ಅಲ್ಲಿದ್ದೀನಿ, ನಮ್ಮ ಮಮ್ಮಿ ಆಚೆ ಇದ್ದಾರೆ, ಇವಾಗ ಬರ್ತಾರಲ್ಲಿ.
ಇದೇನೇ ಇದು ಹಿಂಗೈತಿ?
ಏನಮ್ಮ?
ಇದೇನು?
ಏನು?
ಈ
ಏನಮ್ಮ ಅದು?
ಏನೇ ವಿಡಿಯೋ ಮಾಡೋದು?
ಏನಿಲ್ಲ, ಏನು ನನಗೂ ಗೊತ್ತಿಲ್ಲ ಏನು ಅಂತ. ನೋಡು, ಕಡ್ಡಿ ತಗೋಬಾ ಆಚೆಯಿಂದ.
ಎಲ್ಲ ಬಂತು?
ಗೊತ್ತಿಲ್ಲ ಎಲ್ಲಿ ಬತ್ತು ಅಂತ. ಅಯ್ಯೋ, ನಂಗೆ ಭಯ ಆಯ್ತೈತಿ.
ಭಯ.
ಏನು ಹಾವ ಎಲ್ಲಿ? ಎಂತ ಹಾವಮ್ಮ?
ನೀ ಯಾರೇ ಬರ್ತೀನಿ, ನಾನು ಈಗ ಅಲ್ಲೇ ಬಂದೆ ನೋಡು.
ಎಷ್ಟು ಕಷ್ಟ ಅವ, ಎಂತ ಕೋಪ. ಎಲ್ಲಿ ಬಂದ್ಬಿಡ್ತು?
ಎಲ್ಲಿ ಬತ್ತೆ?
ನಾನು ಈಗೇನೋ ಓದಿರ್ಬೇಕದು.
ಇವಳು ಹಂಗ ಕೂತಾಳಪ್ಪ, ನಾನು ಆಚೆ ಓಡಾಡ್ತಿದ್ನಲ್ಲ, ಎಲ್ಲ ಬಂತು ಅಂತಾನೆ ಗೊತ್ತಿಲ್ಲ. ಈಗ ನಾನು ಅಳಗ್ಲಿಂದ ಬರೋ ನೋಡ್ತಾ ಇದ್ದೀನಿ.
ಈ ಗೋಧಿ ನಗರ ಬೇರೆ ಕಣಪ್ಪ.
ಎಲ್ಲಿ?
ಗೋಧಿ ನಗರ ಅವು.
ನೀವು ಬರೀ ಮೊಬೈಲ್ ನೋಡ್ಕೆ ಕೂತಾಳಪ್ಪ. ಅದೇನು ಈಗ ನೋಡ್ತಾ ನಾನೀಗ ಆಚೆ ಕಡೆ ಕಾಲ್ ಕೆರಕ್ ಬರ್ತಾ ಇದ್ದೀನಿ.
ಎಲ್ಲ ಅಷ್ಟು ಬಂದ್ಬಿಡ್ತದು.
ಎಲ್ಲಿ ಬತ್ತೆ?
ನಂಗೇನು ಗೊತ್ತು ಎಲ್ಲಿ ಬತ್ತೆ ಎಲ್ಲಿ ಬತ್ತೆ ಅಂದ್ರೆ.
ರೋಡ್ ತೆಗ್ದಿರುತ್ತೆ, ಬಂದಿರೋದು. ಸರಿ, ಗಾಡಿ ಹಚ್ಚಿ ಶೂ ಟಚ್ ಕೊಡೋದಕ್ಕೆ.
ಹೋಗ್ಬಿಟ್ಟು. ಹೋಗ್ತವೆ. ನೋಡಿ ಎಲ್ಲ ಹೋಗುತ್ತೆ ಅಂತ.
ಶಿವ ಹೋಗ್ತು ನಮ್ಗೆ. ಎಲ್ಲಿ ಬತ್ತು, ಎಲ್ಲಿ ಬತ್ತು?
ಯಾವಾಗ ನನಗೆ ಗೊತ್ತಿಲ್ಲ, ನೀನು ಹೇಳಿದ್ಮೇಲೆ ನಂಗೂ ಗೊತ್ತಾಗ್ತಿರೋದು.
ಹಂಗೆ
ಯಾರು ಹಾವು ಇದು ಇದೆ ಅದು. ಹೊಡಿಬಾರ್ದು, ಹೊಡಿಬಾರ್ದು ಸುಮ್ಮನೆ.
ಸರಿ, ಹೆಂಗ್ ಎಲ್ಲಿ ಬತ್ತು ಅಂತ ಗೊತ್ತಿಲ್ವಲ್ಲ. ಎಲ್ಲ
ಯಾಕೆ ಕೊಡೋದು ಹಾವು?
ಇದು ನಮ್ಮ ಅಕ್ಕ ಯಾಕಪ್ಪ ಬರ್ತೇನೆ.
ನೋಡ ಕಡೆ ಹೋಗೋದು.
ಎಲ್ಲೂ ಹೋಗ್ತಿಲ್ಲ, ಅಲ್ಲೇ ಐತೆ ಅದು.
ಯಾಕೆ ಎಲ್ಲಿ ಈಗೆಲ್ಲ ನಾವು ಓಡಾಡ್ತಾನೆ ಇದ್ದೀವಲ್ಲ.
ಸೌಂಡೇ ಮಾಡ್ತಾರಲ್ಲಪ್ಪ ಅದು.
ಕಡ್ಡಿ ಗಿಡ್ಡಿ ಏನಾದ್ರು ತಗೊಂಡು ಇದು ಮಾಡಪ್ಪ.
ಯಾಕೆ ಮಾಡಂಗಿಲ್ಲ.
ಅಲ್ಲ, ಸುಮ್ಮನೆ ಅಲ್ಲಾಡ್ಸು ನೋಡೋಣ, ಅದು ಮೂವ್ ಆಗುತ್ತೆ ಹೆಂಗೆ ಅಂತ.
ಯಾರ ಕಡೆ? ಬೇಡ ಬೇಡ.
ಏ ಬಾ, ಯಾರನ್ನೂ ಕರಿಬೇಡ.
ಇದು ಅನನ್ಯ ಓಡಿಸ್ತಾಳೆ.
ಹ್ಞೂ, ನಾನೇ ಓಡಿಸ್ತೀನಿ.
ಮತ್ತೆ ಯಾರು ಕರಿಬೇಡ ಅದೇ. ಉಳ್ಕೊಂಡ್ ಬಸವರಾಜ ಇಲ್ಲಿ ನೋಡಿ ಬಂದು ಇಲ್ಲೇನ ನಡುಮಲ್ಲಿ ಹಿಂಗೆ ಕುಂತ್ಕೊಂಡ್ಬಿಟ್ಟಪ್ಪ.
ಇಲ್ಲೇ ಐತಿ ಎದುರುಗಡೆ. ಎಂತ ಹಾವು ತಗೊಂಡಿದ್ಯಲ್ಲ ನೋಡಿ ಬಸವರಾಜ.
ಏ ಆವಲ್ಲ, ಸುಮ್ಮನಿರೋದು ಪ್ಲಾಸ್ಟಿಕ್.
ಲೇ, ನೀವು ಬರೀ ಇವೇ.
Prank prank.
ಹೆಂಗ್ ಮಾಡ್ಬಿಡಪ್ಪ ನೀನು ಹೊಡಿತೀನಿ
ಅದು ಶೇಕ್ ಆಯ್ತಾ ಇಲ್ಲ.
ನೋಡು ಬಸವರಾಜ.
ಯಾವ್ದು ಮಾಡಮ್ಮ.
ವಿಡಿಯೋ ಮಾಡಕ್ ತಂದ ಮಾಡಿಕೊಂಡು ನಾನು ಒಳಗೆ ಹೋತಿದ್ದಲ್ಲ, ಆಚೆ ಬಂದು ಕೂತ್ಕೊಂಡ್ಬಿಡ್ತೀನಿ ನೋಡಿ ಹೆಂಗ್.
ಅದು ಹಿಂಗ ಆಡ್ತಾನೂ ಇಲ್ಲ, ಏನೂ ಇಲ್ಲ, ಸತ್ತಾವ. ಯಾವ ಬಂದೆ ನೀನು?
ಏ
ಪ್ಲಾಸ್ಟಿಕ್ ಬಂದ್ಬಿಟ್ಟು ಅಲ್ಲ ಕಣೆ, ಅದು ಹಿಂಗ ಆಡ ಹಾವು ಹಂಗ ಯಾವ ಮನೆ ಕಳಕಲ್ಲ ಹಿಂಗ ಆಡಕ್ಕೂ ಇಲ್ಲ ಗಿಡಕ್ಕೂ.
ಅಲ್ಲ, ನಿಂಗೆ ಅಷ್ಟು ಗೊತ್ತಾಗಲ್ವಾ ಅವು ಮನಿಕಳಲ್ಲ ಅಂತ? ಅವತ್ತು ಇವು ಕರಿಯಕ್ ಹೋಯ್ತೀನಿ ಎಲ್ಲಾರ್ನೂ ಅಂತ ಹೇಳ್ತಾ ಇದೀಯಾ?
ನಾ ಎಲ್ಲೋ ಪಾಪ ಇಷ್ಟು ಇಲ್ದಿದ್ದು ಮನೆಯಲ್ಲಿ.
ಏ, ನೀನ್ ಹೊಡಿತೀನಲ್ಲ, ನನ್ಗೆ ಹೆದ್ರಿಕಾಯ್ತು.
ಇವು ಎದ್ರಿಕಾಯ್ತಾ? ಹೆಂಗ ಅನ್ನಿಸ್ತು ಬೆಳಗಿನ? ಯಾವಾಗ ಚೆನ್ನಾಗ್ ಕಾಣ್ತಾ ಇಲ್ಲ, ಈ ಕಡೆಗ್ ಬಾ.
ಮನೆ ಒಳಗಡೆ ಎಲ್ಲ ಕೂತಿದ್ನಲ್ಲ, ಇದೆಲ್ಲ ಬಂದ್ಬಿಡ್ತು.
ನಾನು ಇನ್ನೊಂದು ಜಾಸ್ತಿ ಓಡಾಡ್ತಾ ಇದ್ದೀನಲ್ಲ, ಹೆಂಗ್ ಬಂತಿದ್ದು?
ಓಲಿ ಪ್ರ್ಯಾಂಕ್ ಆದ ಬೆಳಗ್ಗೆನೆಯ.
ಹೊಡಿತೀನಿ ಹಂಗೆಲ್ಲ ಮಾಡಿದ್ವಿ ನಾನು, ನೀವು ಮಾಡಿ ಬಂದು ಕೂತಿರ.
ನಾನು ಹೇಳ್ತಿರ್ಲಿಲ್ಲ, ನೀವು ಎಲ್ಲರನ್ನೂ ಕರೆದು ಸೇರ್ಸ್ಬಿಡ್ತೀರಾ ಅಂತ ಹೇಳಿದ್ದು ಅಷ್ಟೇನೆ ಆಮೇಲೆ.
ನಾನು ಇಲ್ಲ ಕಡ್ಡಿಲಿ ಅಂತೀವಿ, ನೀವು ಆಮೇಲೆ ಅಲ್ಲಿ ಒಳಗೆ ಹೋಗ್ಬಿಟ್ರೆ ಅಂತ ಹೆದ್ರಿಕೊಂಡಿದ್ದು. ಒಳಗೆ ಹೋಗ್ಬಿಟ್ಟತ್ತು ಅಂತ ನಾನು ಹೆದ್ರಿಕೊಂಡು ಆಚೆ ಬಂದೆ.
ಆ ಗಾಡಿನೇ ಆಚೆ ನಿಲ್ಲಿಸ್ಬಿಟ್ಟು ನೀನು.
ಸೇರ್ಕೊಂಡ್ರೆ ಅವನಿಗೆ ಒಳಗಡೆ ಹೋಗ್ಬಿಟ್ಟು. ಮನೆ ಯಾವತ್ತ ಬಂದಿದ್ದೇ ಇಲ್ಲ. ಯಾಕಂದ್ರೆ ಯಾವಾಗ ಕದ ಹಾಕಿರ್ತೀನಿ. ಆಮೇಲೆ ಅದ್ರಗಿದ ಯಾವ್ದು ಮುಟ್ಕೊಂಡಿಲ್ಲ ನಾನು, ಸುತ್ತು ಎಲ್ಲ ಹೊಡೆದಾಕಿದ್ದೀನಿ.
ಯಾವತ್ತೂ ಒಳಗೆ ಬರಂಗಿಲ್ಲ.
ಅಲ್ಲ, ನಮ್ಮ ಅಮ್ಮಂಗೆ ಎದುರ್ಸಕ್ಕೆ ಅಂತ ನಾನು ಬಂದಿದ್ದು.
ನೀನು ಹೋಗ್, ನಾನು ಆಚೆ ಬಂದಿಲ್ಲ, ಕಡ್ಡಿ ತಗೊಂಬೋಗು ಅಂತ ನಾನೇ.
ನಿನಗೆ ಎದುರ್ಸಕ್ಕೆ ಕಣಮ್ಮ ಬಂದಿದ್ದು. ನೀನು, ನಿನ್ ಮಗ, ನಿಮ್ಮ ಯಜಮಾನ್ರು ಎಲ್ಲಾರನ್ನು ಕರೆದ್ಬಿಟ್ಟಲ್ಲ. ನಮ್ಮ ಅಪ್ಪ ಬ್ಯಾಗ್ನು ಒಳಗೆ ತಗೊಂಡೋಗ್ಲಿಲ್ಲ, ಆಚೆಲೆ ಐತೆ.
ಎಲ್ಲಿ ಇಸ್ಕೊಂಬಂದದ?
ಅಯ್ಯೋ, ತಗೊಂಡ್ ಬಂದೆ ನಾನೇನೆ. ಅವು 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 ಯಾವೇ ಕಣಮ್ಮ ಅದು? ನಿಜದವು, ನಿಜ ಅವು ಕಣಮ್ಮ ಅದು.
ಯಾವ
ಅದೇನ್ ಮಾಡುತ್ತೆ ನೀನು ನೋಡಿ. ಹೆಂಗಿತ್ತು ಹಾವು? ಎದ್ರ ಪಕ್ಲಿ ಹಾವಲ್ಲ ಕಣಮ್ಮ, ನಿಜವಾದ ಹಾವ ಅದೇನ್ ಪ್ಲಾಸ್ಟಿಕ್. ನಮ್ಮ ಅಮ್ಮ ನೋಡಿ ಹೆಂಗೆ ಎದ್ರಕತೈತೆ ಅಂತ.
ಸುಮ್ಮನೆ ಬೇಜಾರಾಗುತ್ತೆ.
ಪ್ಲಾಸ್ಟಿಕ್ ಅವು ಕಣಮ್ಮ ಇದು.
ಅದಕ್ಕೆ ನಾನು ಯಾಕೆ ಸುಮ್ಮನೆ ಇವಳು ಧೈರ್ಯ ಕೂತ್ಬಿಟ್ಟಾಳಲ್ಲ ಅಂತ ಇದ್ದೆ.
ನಾನು ಎದ್ರಕೊಂಡು ಆಚೆಗೆ ಬರ್ಲಿಲ್ವಾ ನೋಡು, ಪ್ಲಾಸ್ಟಿಕ್ ಅವು ಏನು
ಹೋಗವ ಸುಮ್ಮನೆ, ನಂಗೆ ತೋರಿಸ್ಬೇಡ, ಎದಕ್ಕತ್ತ.
ಒಲ್ ಬಿಡು, ಬೆಳಗ್ಗೆನೆ ಪ್ರ್ಯಾಂಕ್ ಆದಲ್ಲ ಸಾಕು ಪ್ಲಾಸ್ಟಿಕ್.
ಪ್ರ್ಯಾಂಕ್ ಆಗಿದೆ.
ಅಮ್ಮ.
ಏ, ಸುಮ್ಮನೆ ನಮ್ ಭಯ ಆಗ್ತದಲ್ಲ.
ಯಾಕಮ್ಮ, ಪ್ಲಾಸ್ಟಿಕ್ ಅವು ಕಣಮ್ಮ ಇದು, ನೋಡಿ ಇಲ್ಲಿ ಪ್ಲಾಸ್ಟಿಕ್ ಅವು. ಯಾಕಮ್ಮ ಎದ್ರಕತಿಯಾ?
ಎಲ್ಲ ಭಯ ಆಗ್ತದೆ.
ಯಾ ಪ್ಲಾಸ್ಟಿಕ್ ಅವು ಎದ್ರಕತ್ತಾರ? ಒಟ್ನಲ್ಲಿ ಪ್ರ್ಯಾಂಕ್ ಮಾಡ್ದೆ ಹಂಗು ಹಿಂಗು. ಲಾಸ್ಟ್ ಟೈಮ್ ಎಲ್ಲ ಓಲೆ ಕಳ್ದೋಗೈತೆ ಅಂತ ಅಂದು ನಂಬಿರ್ಲಿಲ್ಲ, ಕಂಡು ಹಿಡಿದ್ಬಿಟ್ರು. ಈ ಸತಿ ಯಾರು ಕಂಡು ಹಿಡಿಲಿಲ್ಲ. ಪ್ರ್ಯಾಂಕ್ ಸಕ್ಸಸ್ ಆಯ್ತು. ನಮ್ಮ ಅಣ್ಣನೂ ಪ್ರ್ಯಾಂಕ್ ಆದ, ನಮ್ಮ ಅಪ್ಪನೂ ಪ್ರ್ಯಾಂಕ್ ಆಯ್ತು. ಎಲ್ಲರನ್ನೂ ಕರೆಯಕ್ಕೆ ಹೋಗಿದ್ರು, ಅದಕ್ಕೆ ನಾನೇ ನಿಜ ಹೇಳ್ಬಿಟ್ಟೆ. ಯಾಕೆ ಬೇಕು, ಹಬ್ಬದ ದಿನ ಬೇರೆ ಬಂದ್ಗಿನ್ಬಿಟ್ಟರೆಲ್ಲ ಸೇರ್ಕೊಬಿಟ್ಟಾರ ಮನೆ ಹತ್ರ ಅಂತ ನಾನೇ ನಿಜ ಹೇಳ್ಬಿಟ್ಟೆ. ಸೊ ಗೈಸ್, ಹೆಂಗಿತ್ತು ಪ್ರ್ಯಾಂಕ್? ನಮ್ಮಮ್ಮ ಈಗಲೂ ಎದುರುತ್ತವ್ರೆ ಪ್ಲಾಸ್ಟಿಕ್ ಅವಿಗೆ. ಅಮ್ಮ, ಏನನ್ನಿಸ್ತು ಬೆಳಗ್ಗೆನೆ ಹಾವು ನೋಡಿ?
ಯವ್ವ, ಭಯ ಆಯ್ತು ಕಣಪ್ಪ.
ಯಾಕಬ್ಬ?
ಅಯ್ಯೋ, ನನ್ಗೆ ಅದ್ ನೋಡೇ ಭಯ ಆಗೋಯ್ತು. ಈ ತರ ಯಾವತ್ತು.
ಹೌದು, ಪ್ಲಾಸ್ಟಿಕ್ ಅವು ಕಣಮ್ಮ, ನೋಡಮ್ಮ ಇಲ್ಲಿ.
ಭಯ ಆಗುತ್ತಮ್ಮ, ಅದೆಲ್ಲ ಮಾಡಬಾರ್ದು.
ಓ, ಪ್ಲಾಸ್ಟಿಕ್ ಅವು ನೋಡಿ. ನಾನು ಹೆಂಗ್ ಧೈರ್ಯವಾಗಿ ಕೂತ್ಕೊಂಡಿದ್ದೀನಿ ಅಂತ ನೀನು ಅನ್ಕೊಂಬಿಟ್ಟೆ ಅವನ್ನ ನೋಡ್ಬಿಟ್ಟು. ಅದರಲ್ಲಿ ಎಲ್ಲಾರನ್ನೂ ಕರಿಯಕ್ಕೆ ಬೇರೆ ಹೋಯ್ತಾ ಇದೀಯ ಹಬ್ಬದ ದಿನ. ಬಂದು ಯಾರು ಮಕ್ಕಿ ಕೂಗ್ದು.
ನನ್ಗೇನ್ ಗೊತ್ತದಲ್ಲ, ಇದೇನು ಆಚೆಗೆಲ್ಲ ಓಡಾಡ್ತಾ ಇದ್ದೀನಲ್ಲಪ್ಪ, ಇದೇನು ಹಿಂಗ್ ಬಂದು ನಿಂತ್ಬಿಟ್ಟೈತೆ ಅಂತ ನಾನು ಹಂಗೂ ಒಂದ್ ಸ್ವಲ್ಪ ಅನುಮಾನ ಆಯ್ತು.
ಆದ್ರೂ ಎದ್ರಕೊಂಬಿಟ್ಟ. ಪ್ರ್ಯಾಂಕ್ ಆದ, ಚೆನ್ನಾಗಿತ್ತಾ?
ಬೇರೆ ಹಂಗೆ ಕಾಯ್ಬಿಟ್ಟೆ, ಭಯನೇ.
ನಮ್ಮ ಮನೇಲಿ ಈ ರೀತಿ ಎಡೆಗಿಡೋದು. ಸೊ ನಮ್ಮ ಮಮ್ಮಿ ನೋಡಿ ಸ್ಟ್ರಾಂಗಾಗಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅಜ್ಜಿ ಊರಿಗೆ ಬಂದ್ವಿ. ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಸೊ ನೋಡಿ, ಎಲ್ಲರೂ ಈಗ ಕೂತಿದ್ದಾರೆ, ಮಾತಾಡ್ಕೊಂಡು ಕೂತಿದ್ದಾರೆ. ಕಷ್ಟ ಸುಖ ಅಕ್ಕ ತಂಗಿಯರು ಎಲ್ಲ ಸೇರ್ಕೊಂಡಿದ್ದಾರೆ ಒಂದೇ ಕಡೆ. ಎಲ್ಲ ಕಷ್ಟ ಸುಖ ಮಾತಾಡ್ಕೊಂಡು ಕೂತವ್ರೆ. ಅಲ್ಲಿ ನೋಡಿ, ನಮ್ಮ ತಾತಂಗೆ ಎಡೆ ಇಕ್ಕಿ ಪೂಜೆ ಮಾಡಿ ಕೂತಿದ್ದಾರೆ ಎಲ್ಲ. ನಾವು ಇವಾಗ ಬಂದು ಪೂಜೆ ಮಾಡಿಬಿಟ್ಟು ಕೂತಿದ್ದೀವಿ. ಎಲ್ಲರೂ ಮಾತಾಡ್ಕೊಂಡು ಕೂತಿದ್ದಾರೆ. ಬನ್ನಿ, ನೆಕ್ಸ್ಟ್ ಏನು ಊಟ ಕೊಡಬೇಕು ನೆಕ್ಸ್ಟು. ನೋಡಿ ಹೆಂಗೆ ಮಾತಾಡ್ಕೊಂಡು ಕೂತವ್ರೆ ಎಲ್ಲರೂ. ನೋಡಿ, ಎಲ್ಲರೂ ಆಲ್ರೆಡಿ ಎಲ್ಲ ಕೂತ್ಕೊಂಡು ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ನೆಕ್ಸ್ಟ್ ನಾವು ಕೂತ್ಕೊಂಡು ಊಟ ಮಾಡ್ಬೇಕು. ಎಲ್ಲರೂ ಬ್ಯಾಟಿಂಗ್ ಮಾಡ್ತಿದ್ದಾರೆ ಆಲ್ರೆಡಿ. ಸೊ ಇವಾಗಷ್ಟೇ ಬಂದ್ವಿ ಮನೆಗೆ, ನಮ್ಮ ಅಜ್ಜಿ ಮನೆಯಿಂದ. ಅಲ್ಲೂ ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಅಷ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಯಾಕೆಂದರೆ ಅಲ್ಲಿ <laughs> ಮಾಡಲಿಲ್ಲ ವೀಡಿಯೋನ ಅಷ್ಟಾಗಿ. ಸೊ ನಮ್ಮನೇಲಿ ಹೇಗೆಲ್ಲ ಮಾಡೋದ್ವಿ ಅನ್ನೋದನ್ನ ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ನಮ್ಮ ಅಮ್ಮಂಗೆ ಬೆಳಗ್ಗೆ ಪ್ರ್ಯಾಂಕ್ ಮಾಡಿದಾಗಿರ್ಬೋದು, ಪ್ರತಿಯೊಂದನ್ನು ನಾನು ಆಲ್ರೆಡಿ ವೀಡಿಯೋ <clears throat> ಮಾಡಿದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಳಗ್ಗೆ ನಮ್ಮೂರಲ್ಲಿ ಗಣಪತಿ ವಿಸರ್ಜನೆ ಇದೆ. ಸೊ ಅದರದ್ದು ಏನೇನೆಲ್ಲ ಮಾಡ್ತಾರೆ ಅನ್ನೋದನ್ನ ನಾನು ನಾಳೆಯ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ ಏನೇನೆಲ್ಲ ಆಗುತ್ತೆ ಅಂತ. ಆ್ಯಂಡ್ ಇನ್ನು ಗಣಪತಿಗೆಲ್ಲ ಡೆಕೋರೇಟ್ ಮಾಡಿ ಏನೇನೋ ರೆಡಿ ಮಾಡ್ಕೋತಾ ಇದ್ದಾರೆ. ನಾಳೆ ತೋರಿಸ್ತೀನಿ ಹೇಗೆಲ್ಲ ಮಾಡ್ತಾರೆ, ಹೇಗೆಲ್ಲ ವಿಸರ್ಜನೆ ಮಾಡ್ತಾರೆ, ನಮ್ಮೂರಲ್ಲಿ ಏನೇನೆಲ್ಲ ಮಾಡ್ತಾರೆ, ಪ್ರೋಗ್ರಾಮ್ ಏನಿಟ್ಟಿದ್ದು ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಾಳೆ ತೋರಿಸ್ತೀನಿ ನಿಮಗೆ. Okay, until then keep watching. Bye, next ವಿಡಿಯೋದಲ್ಲಿ ಸಿಗ್ತೀನಿ.